ಚಾಮರಾಜಪೇಟೆಯ ರಾಘವೇಂದ್ರ ಕಾಲೋನಿಯ ಬೋರ್ವೆಲ್ಗಳಲ್ಲಿ ಬಹುತೇಕ ಇಲ್ಲಿರುವಂತಹ ನಿವಾಸಿಗಳ ಒಂದು ಮನೆಯಲ್ಲಿರುವಂತಹ ಬೋರ್ವೆಲ್ಗಳಲ್ಲಿ ಅಂದ್ರೆ petrol ವಾಸನೆ ಬರ್ತಾ ಇದೆ, ಅಂದ್ರೆ petrol ಮಿಶ್ರಣ ಆಗಿದೆ ಎನ್ನುವಂತಹ ಆರೋಪವನ್ನು ಕೂಡ ಮಾಡ್ತಿರುವಂತದ್ದು. ಸದ್ಯ ಈ ಒಂದು ಅಪಾರ್ಟ್ಮೆಂಟ್ ನ ಮಾಲೀಕರನ್ನ ನಾನೀಗ ಮಾತಾಡಿಸ್ತಾ ಹೋಗ್ತಿದ್ದೀನಿ, ಏನಾಗಿದೆ ಸಮಸ್ಯೆ ಅನ್ನುವಂಥದ್ದು. ಸರ್, ನಿಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಬೋರ್ವೆಲ್ ಕೂಡ ಈಗ ನಾವು ರಿಯಾಲಿಟಿ ಚೆಕ್ ಮಾಡಿದ್ವಿ. ಈಗ ಯಾವ ರೀತಿಯಾಗಿ ಸ್ಮೆಲ್ ಬರ್ತಾ ಇದೆ ಅನ್ನುವಂಥದ್ದು ಏನ್ ಹೇಳಲಿಕ್ಕೆ ಬಯಸ್ತಾರೆ? ಇದು ಯಾವುದು ಇಲ್ಲಿ ಮಿಶ್ರಣ ಆಗ್ತಿರುವಂತದ್ದು, ಕೆಮಿಕಲ್, ಪೆಟ್ರೋಲ, ಏನು ಅಂತ ಹೇಳಿ.
ಸರ್, ಇಲ್ಲಿ ಮಿಕ್ಸ್ ಆಗಿ ಬರ್ತಾ ಇರೋದಂತೂ petrol ಇಲ್ಲ ಡೀಸೆಲೇ ಸರ್. ಏನಕ್ಕೆ ಅಂದರೆ ನೀವು ಸ್ಮೆಲ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾವು ಅದಕ್ಕೆ ಟೆಸ್ಟಿಂಗಿಗೋಸ್ಕರನೂ ಕೊಟ್ಟಿದ್ದೀವಿ. ಬಟ್ ಪೊಲ್ಯೂಷನ್ ಕಂಟ್ರೋಲಿಂದ ಯಾರು ಇನ್ನು ಯಾರು ಏನು ಬಂದು ಏನು ಉತ್ತರ ಕೊಡ್ತಾ ಇಲ್ಲ. ಟೆಸ್ಟಿಂಗೋಸ್ಕರ ನೀರು ಎಲ್ಲಾರ್ದು ಈ ಲೈನಿಂದ ಎಲ್ಲಾರ್ದು ತೊಗೊಂಡೋಗಿ ಕೊಟ್ಟಿದ್ದೀವಿ. ಎಲ್ಲಾರು ನಮ್ಮ ಒಂದು ಮನೆ ಅಂತ ಅಲ್ಲ, ಒಂದು ಅಪಾರ್ಟ್ಮೆಂಟ್ ಅಲ್ಲ, ಸುಮಾರು 10 ಜನ 10 ಅಪಾರ್ಟ್ಮೆಂಟ್ ಇದೆ ಮುಂದೆ, ಎಲ್ಲಾರ ಮನೆಗೂ ನೀರಲ್ಲಿ ಮಿಕ್ಸ್ ಆಗಿ ಬರ್ತಾ ಇದೆ.
ಅಂದ್ರೆ ಇದು ಎಷ್ಟು ಸಮಯದಿಂದ ಈ ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ ನಿವಾಸಿಗಳು ಅಂತ?
ಇದು ಸುಮಾರು ಒಂದು ವರ್ಷದಿಂದ ನಡೀತಾ ಇದೆ ಸರ್.
ಯಾಕೆ ಅಧಿಕಾರಿಗಳು ಯಾಕೆ ಬರ್ತಾ ಇಲ್ಲ, ಯಾಕೆ ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ? ಇಲ್ಲಿ ಬರುವಂತದ್ದು, ಪರಿಶೀಲನೆ ಮಾಡುವಂಥದ್ದು ಅಥವಾ ಇದನ್ನ ಟೆಸ್ಟ್ ಮಾಡುವಂಥದ್ದು, ಎಲ್ಲಿಂದ ಈ ಸಮಸ್ಯೆ ಆಗ್ತಿದೆ ಅನ್ನುವಂಥದ್ದು ಯಾಕೆ ನೋಡ್ತಾ ಇಲ್ಲ ಅಂತ ಅಧಿಕಾರಿಗಳು?
ನಮಗೆ ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗತ್ತೆ ಸರ್, ಏನಕ್ಕೆ ಬರ್ತಾ ಇಲ್ಲ ಅಂತ. ಬಟ್ ನಾವು ರಿಕ್ವೆಸ್ಟ್ ಎಲ್ಲ ಕೊಟ್ಟಿದ್ದೀವಿ, ಮಾತಾಡಿದ್ದೀವಿ. ಸೊ
ಯಾರಿಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ಯಾರಿಗೆ ಮನವಿ ಸಲ್ಲಿಸಿದ್ರ, ದೂರುಗಳನ್ನು ಕೊಟ್ಟಿದ್ರೆ ನೀವು?
ಏರಿಯಾ ಕೌನ್ಸಿಲ್ ಅವ್ರಿಗೂ ಕೊಟ್ಟಿದ್ದೀವಿ, BBMP head ಆಫೀಸ್ಗೂ ಕೊಟ್ಟಿದ್ದೀವಿ, BWSSB ಅವ್ರಿಗೆ ಕೊಟ್ಟಿದ್ದೀವಿ, MLA ಆಫೀಸ್ಗೂ ಲೆಟರ್ ಕೊಟ್ಟಿದ್ದೀವಿ, ಪ್ರತಿಯೊಬ್ಬರಿಗೂ ಕೊಟ್ಟಿದ್ದೀವಿ.
ಯಾರು ಬರ್ತಾರೆ ಸರ್ ಇಲ್ಲಿಯ ಒಂದು ಯಾವ ಕ್ಷೇತ್ರ ಬರುತ್ತೆ, ಯಾರು ಇಲ್ಲಿ ಶಾಸಕರಾಗಿದ್ದಾರೆ?
ಈಗ ಇಲ್ಲಿ ನಮ್ಮ ಈ ವಾರ್ಡ್ಗೆ ಬಂದು zameerahmadkhan ಅವರು ಇದ್ದಾರೆ ಸರ್.
ಜಮೀರ್ ಅವರು, ಜಮೀರ್ ಅವರಿಗೂ ಕೂಡ ನೀವು ಗಮನಕ್ಕೆ ತಗೊಂಬಂದ್ರ, ಏನ್ ಹೇಳಿದ್ರು ಅಂತ ಹೇಳಿ ಜಮೀರ್ ಅವರು?
ಸರ್, ನಾವೀಗ ಎಲ್ಲ ಕಡೆ ಲೆಟ್ರ್ ಕೊಟ್ಟು ಅರ್ಜಿ ಕೊಟ್ಟು ಬಂದಿದ್ದೀವಿ ಸರ್. ಸೊ ನೋಡ್ತೀವಿ ಅಂತ ಏನಾಗಿದೆ ಅಂತ ಅವ್ರು ಹೇಳಿದ್ದಾರೆ PAಗಳಿಗೆ. ಬಟ್ ಈಗ ಏನು ಆ್ಯಕ್ಷನ್ ಏನು ತಗೊಂಡಿಲ್ಲ ಅದ್ರ ಮೇಲೆ ಸರ್.
ಓಕೆ, ಟ್ಯಾಂಕ್ನೆಲ್ಲ ಎಷ್ಟು ದಿನಕ್ಕೊಮ್ಮೆ ನೀವು ವಾಶ್ ಮಾಡಿಸ್ತೀರಾ?
ಸರ್, ತಿಂಗಳಿಗೆ 4 ಸತಿ ಮಾಡಿಸ್ತಾ ಇದ್ದೀವಿ ಸರ್.
ಇದು
ಒಂದು ತಿಂಗಳು ಎವ್ರಿ ವಾರಗೆ 2 ವಾರಕ್ಕೆ ಕರಿತಾ ಇದ್ದೀವಿ ಸರ್.
ಎಷ್ಟು ಸಮಸ್ಯೆ ಆಗ್ತಿದೆ ಎಲ್ಲೋ ಒಂದ್ ಕಡೆ ಟ್ಯಾಂಕ್ನ ಕ್ಲೀನ್ ಮಾಡಿಸೋದು, ಬ್ಯಾರಲ್ಗಳನ್ನ ಕ್ಲೀನ್ ಮಾಡಿಸೋದು, ನಿಮಗೆ ಯಾವ ರೀತಿ ಹೊರೆ ಆಗ್ತಾ ಇಲ್ವಾ? ಇದು ಸಮಸ್ಯೆ ಸಂಕಷ್ಟ ಆಗ್ತಿಲ್ವಾ ಹೇಗೆ ಅಂತ?
ಸರ್, ತುಂಬ ಕಷ್ಟ ಆಯ್ತಾ ಇದೆ ಸರ್. ಬಟ್ ಏನು ಮಾಡೋಕ್ಕಾಗತ್ತೆ ಸರ್, ಈಗ ನೀರಂತೂ ಬೇಕೇ ಬೇಕಾದಲ್ಲ ಸರ್ ಕುಡಿಯೋಕ್ಕೆ. ಸೊ ಈಗ petrol ನೀರಂತೂ ಕುಡಿಯೋಕ್ಕಾಗಲ್ಲ. ಕಾವೇರಿ ನೀರು ಒಂದು ದಿವಸ ಬಿಟ್ಟು ಒಂದು ದಿವಸ ಬರುತ್ತೆ. ಸೊ ಒಂದು ದಿವಸ ಟ್ಯಾಂಕರ್ 2-2 ದಿವಸಕ್ಕೆ ಟ್ಯಾಂಕರ್ ತರಿಸ್ತಾ ಇದ್ದೀವಿ, ಅದು ಸಾಕಾಯ್ತಾ ಇಲ್ಲ ನೀರು.
ಓಕೆ, ಇನ್ನು ಪೆಟ್ರೋಲ್ ಬಂಕ್ನ ಮಾಲೀಕರನ್ನ ಕೇಳಿದಾಗ ಇದು petrol ಅಲ್ಲ, ನಮ್ಮಲ್ಲಿ ಎಲ್ಲ ಅಂಕಿಅಂಶಗಳಿದೆ, petrol ಹೇಗೆ ಹೋಗ್ಲಿಕ್ಕೆ ಸಾಧ್ಯ ಅನ್ನುವಂತಹ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಏನಿದು ಅಂತ?
ಸರ್, ಸೆಂಟ್ರಲ್ ಅವ್ರದ್ದು ತುಂಬ ಲೀಕೇಜ್ ಪ್ರಾಬ್ಲಮ್ ಆಗಿತ್ತು, ಆವಾಗಿಂದ ಈ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಸರ್. ಈಗ ಅವ್ರು ಹೋಗಿ ಕೇಳಿದ್ರೆ ಇಲ್ಲ ನಮ್ದಿಲ್ಲ ನಮ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ ಹೊರತು ನೀವು ಅವ್ರು ಚೆಕ್ ಮಾಡಿಸಿ ಇದು 200% ಅವ್ರದ್ದೇ ಪ್ರಾಬ್ಲಮ್ಮು ಸರ್. ಅವ್ರ ಕಡೆಯಿಂದಾನೇ ನಮಗೆ ಪ್ರಾಬ್ಲಮ್ ಆಯ್ತಾ ಇದೆ.
ಅಂದ್ರೆ ಪೆಟ್ರೋಲ್ ಬಂಕ್ ಹತ್ರ ಇದೆ, ಇಲ್ಲಿ ಒಂದ್ಸಲ ಏನು ಸೋರಿಕೆನೂ ಕೂಡ ಆಗಿತ್ತು ಅಂತೇಳಿ ಹೇಳ್ತಾ ಇದ್ರು.
100% ಆಗಿತ್ತು ಸರ್. ಅವ್ರು ನಾನು ಕೇಳಿ ಅವ್ರು ಹೇಳ್ತಾರೆ ಸರ್, ಟ್ಯಾಂಕ್ ಫುಲ್ ಲೀಕೇಜ್ ಆಗಿ ಫುಲ್ಲು ಒಳಗಡೆ ಹೋಗಿ ಲೀಕೇಜ್ ಆಗಿ ಸುಮಾರು ಲಾಸು ಆಗಿದೆ ಅವ್ರಿಗೆ. ಬಟ್ ಇನ್ನೂ ಅವ್ರೇನು ಅದನ್ನು ಮಾಡಿದಾರಾ ಇಲ್ವಾ ಅದು ಬಗ್ಗೆ ನಮಗೇನು ಮಾಹಿತಿ ಇಲ್ಲ ಸರ್.
ಇದಿಷ್ಟು ಇಲ್ಲಿಯ ನಿವಾಸಿಗಳ ಮಾತಾಗಿತ್ತು. ಅಂದ್ರೆ ಅಪಾರ್ಟ್ಮೆಂಟ್ ನ ಮಾಲೀಕರು ಹೇಳುವಂಥದ್ದು, ಅಂದ್ರೆ ಇದು petrol ಮಿಶ್ರಣ ಆಗ್ತಿರುವಂಥದ್ದು. ಅಂದ್ರೆ ಕೂಗಳತೆ ದೂರದಲ್ಲೇ ಏನು petrol ಬಂಕ್ ಇರೋದ್ರಿಂದಾಗಿ ಆ ಒಂದು petrol ಇಲ್ಲಿಗೆ ಮಿಶ್ರಣ ಆಗ್ತಿದೆ. ಇದರಿಂದಾಗಿ ಟ್ಯಾಂಕ್ ಅನ್ನು ಕೂಡ ನಾವು ಸಿಂಟೆಕ್ಸ್ ಅನ್ನು ಕೂಡ ವಾಶ್ ಮಾಡಿಸುವಂತಹ ಪರಿಸ್ಥಿತಿ ಬಂದಿದೆ. ಅಂದ್ರೆ ತಿಂಗಳಿಗೆ 4 ಬಾರಿ ನಾವು ಸಿಂಟೆಕ್ಸ್ ಅನ್ನ ವಾಶ್ ಮಾಡಿಸ್ತಾ ಇದೀವಿ. ಹಾಗಾಗಿ ಇದರಿಂದ ನಮಗೆ ಸಂಕಷ್ಟ ತೊಂದರೆ ಆಗಿದೆ ಅನ್ನುವಂಥದ್ದು. ಇನ್ನೊಂದು ಕಡೆ ಅಧಿಕಾರಿಗಳ ಗಮನಕ್ಕೂ ಕೂಡ ತಗೊಂಡ್ಬಂದಿದ್ದೀವಿ. ಇಲ್ಲಿಯ ಸ್ಥಳೀಯ ಶಾಸಕರಾಗಿರುವಂತಹ ಜಮೀರ್ ಅಹಮದ್ ಖಾನ್ ಅವರಿಗೂ ಕೂಡ ನಾವು ಮನವಿಯನ್ನ ಸಲ್ಲಿಸಿದ್ವಿ. ಆದ್ರೆ ಯಾವುದೇ ರೀತಿಯಾದಂತಹ ಜನಪ್ರತಿನಿಧಿಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಏನೂ ಕೂಡ ಕ್ರಮವನ್ನ ವಹಿಸ್ತಾ ಇಲ್ಲವಂತಹ ನೋವನ್ನು ಕೂಡ ಅವರು ಹೇಳ್ಕೊಂಡಿರುವಂತದ್ದು. ಒಟ್ಟಾರೆಯಾಗಿ ಅಧಿಕಾರಿಗಳು ಇನ್ನಾದ್ರೂ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿರುವ ಸಮಸ್ಯೆಗಳನ್ನ ಆಲಿಸಿ, ಅಂದ್ರೆ ಬೋರ್ವೆಲ್ಗೆ ಹೇಗೆ ಈ ರೀತಿಯಾದಂತಹ ಪೆಟ್ರೋಲ ಅಥವಾ ಕೆಮಿಕಲ್ ಡೀಸೆಲ್ ಏನು ಅಂತ ಹೇಳಿ ಪತ್ತೆ ಹಚ್ಚಿ ನಿವಾಸಿಗಳ ಸಂಕಷ್ಟವನ್ನ ಸರಿಪಡಿಸಬೇಕು, ಅವರಿಗೆ ಧೈರ್ಯ ತುಂಬುವಂತ ಕೆಲಸವನ್ನ ಮಾಡ್ತಾರ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.